ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ. ಸೊ ನೋಡಿ ಈ ಸಸ್ಯನ, ಸೊ ಈ ಈಗ ತಾನೇ ಹೂವಾಗಿದೆ ನೋಡಿ, ಇದು ಪೀಚು ಕೂಡ ಆಗ್ತಾಯಿದೆ. ಸೊ ಇದ್ರ ಹೆಸರು ಬಂದು ಕಾಕುಮುಂಚೆ ಸೊಪ್ಪು, ಕಾಕುಮುಂಚೆ ಗಿಡ ಅಂತಾರೆ. ಹಳ್ಳಿಗಾಡಲ್ಲಿರ್ತಕ್ಕಂಥವ್ರಿಗೆ ಬಹುತೇಕ ಇದರ ಪರಿಚಯ ಇದ್ದೇ ಇರುತ್ತೆ. ಸೊ ಇದರಲ್ಲಿ ಕಪ್ಪುವಾಗಿ ಹಣ್ಣು ಬಿಡುತ್ತೆ, ಸಣ್ಣಗೆ ಒಂದು ದಪ್ಪ ಕರಿಮಣಿ ಥರ ಇರುತ್ತೆ. ಸೊ ಅದು ತುಂಬ ಹೆಲ್ದಿಯಾಗಿರುತ್ತೆ. ಸೊ ಈ ಒಂದು ಗಿಡದ ಪರಿಚಯ ಮಾಡೋದಾದರೆ, ಸೊ ಕಾಕುಮುಂಚೆ ಗಿಡ ಈ ಬಾಯ್ಲರ್ ಕೋಳಿ ಸಾಕಾಣಿಕೆಯಲ್ಲಿ ಕೋಳಿಗಳು ಹೆಚ್ಚು ಮೋಷನ್ ಭೇದಿ ಮಾಡ್ಕೊತಾ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಗಿಡದ ಎಲೆಗಳನ್ನ ಬಿಡಿಸಿ ಅದನ್ನು ನೀಟಾಗಿ ಮಿಕ್ಸಿನಲ್ಲಿ ಹಾಕಿ ರುಬ್ಬಿ ಆ ಒಂದು ಕೋಳಿಗಳಿಗೆ ಆ ರಸನ ಕುಡಿಸ್ತಾರೆ. ಸೊ ಅದು ಒಂದು ಬೇಗ ಆ ಒಂದು ಭೇದಿ ಆಗ್ತಾ ಇರುತ್ತಲ್ಲ, ಮೋಷನ್ ಆಗ್ತಾ ಇರುತ್ತಲ್ಲ, ಅದು ಇಮ್ಮಿಡಿಯೇಟ್ ಕಂಟ್ರೋಲ್ ಆಗುತ್ತೆ. ಸೊ ನೋಡಿದ್ರಲ್ಲ, ಒಂದು ಕಾಕು ಮುಂಚೆ ಸೊಪ್ಪು. ಹಸುಗಳಿಗೂ ಸಹ ಈ ಇದೇ ರೀತಿ ಒಂದು ಎಲೆಗಳನ್ನ ರುಬ್ಬಿ ಕಲ್ಲಲ್ಲಿ ಹಾಕಿ ರುಬ್ಬಿ ಅದರ ಒಂದು ರಸನ ಸೋಸ್ಕೊಂಡು ಗೊಟ್ಟ ಅಂತ ಹೇಳ್ತಾರೆ. ಸೊ ಆ ಗೊಟ್ಟಲ್ಲಿ ಹಾಕಿ ಆ ಒಂದು ಹಸುಗಳಿಗೆ ಕರುಗಳಿಗೆ ಹುಯ್ತಾರೆ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇದರ ಒಂದು ಔಷಧಿ ಗುಣ, ಕಾಕು ಮುಂಚೆ ಸೊಪ್ಪಿನ ಒಂದು ಔಷಧಿ ಗುಣ. ನಿಮಗೆ ಇದರ ಬಗ್ಗೆ ಏನು ಅನಿಸಿಕೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನಗೆ ವಿಡಿಯೋ ಮಾಡೋದಕ್ಕೆ ಒಂದು ಸ್ಫೂರ್ತಿ ಆಗಿ ಅಂತ ಹೇಳ್ತಾ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಧನ್ಯವಾದಗಳು.